ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
Aduge Arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಚಿರೋಟಿ ರವೆಯಿಂದ ಮಾಡುವಂತಹ ರವೆ ರೊಟ್ಟಿಯನ್ನ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಗರಿಗರಿಯಾದ ರವೆ ರೊಟ್ಟಿ ಮಕ್ಕಳಿಗೆ ಚಿಪ್ಸು ನಿಪ್ಪಟ್ಟು ತಿಂದಾಗ ಯಾವ ಫೀಲ್ ಇರುತ್ತೋ ಅಂದ್ರೆ ಅಷ್ಟು ರುಚಿಯನ್ನ ಕೊಡುತ್ತೆ. ಮತ್ತೆ ನಾವೆಲ್ಲರ ಟ್ರಿಪ್ ಹೋಗ್ಬೇಕು, ಟೂರ್ ಹೋಗ್ತೀವಿ, ಮೂರ್ನಾಲ್ಕು ದಿನ ಬರೀ ಹೊರಗಡೆ ಫುಡ್ಡೇ ಸರಿ ಹೋಗೋದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಈ ರವೆ ರೊಟ್ಟಿಯನ್ನ ಮಾಡ್ಕೊಂಡು ತಗೊಂಡು ಹೋದ್ರೆ ನಾಲ್ಕೈದು ದಿನಗಟ್ಟಲೆ ಶೇಖರಿಸು ಇಡ್ಬೋದು, ಮತ್ತೆ ರುಚಿನೂ ಕೂಡ ಚೆನ್ನಾಗಿರುತ್ತೆ. ಅಂತಹ ಒಂದು ರುಚಿಯಾದ ಖಾದ್ಯವನ್ನ ಮಾಡೋದು ಹೇಗೆ ಅನ್ನೋದನ್ನ ನಾನಿವಾಗ ತಿಳಿಸ್ಕೊಡ್ತೀನಿ. ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಪಾವು ಚಿರೋಟಿ ರವೆ, ಒಂದು ಚಮಚ ಹಸಿ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ದೊಡ್ಡ ಚಮಚದಷ್ಟು ತುಪ್ಪ, ಅರ್ಧ ಲೀಟರ್ ಮೊಸರು, ಒಂದು ಸ್ವಲ್ಪ ಎಣ್ಣೆ. ಈಗ ಒಂದು ಬೇಸನ್ಗೆ ರವೆ, ಉಪ್ಪು, ಹಸಿ ಖಾರದ ಪುಡಿ ಹಾಕಿ ಎರಡು ದೊಡ್ಡ ಚಮಚದಷ್ಟು ತುಪ್ಪವನ್ನ ಚೆನ್ನಾಗಿ ಬಿಸಿ ಮಾಡಿ ಹಾಕಿ. ನಂತರ ರವೆಯನ್ನ ಈ ಸಾಟಿ ಮಾಡೋದು ಅಂತ ಹೇಳ್ತೀವಿ. ಚಪಾತಿ ಹಿಟ್ಟನ್ನ ಕಲಸುವಾಗ, ಈ ಚಿರೋಟಿ ಎಲ್ಲ ಮಾಡುವಾಗ ಹಿಟ್ಟನ್ನ ಸಾಟಿ ಮಾಡೋದು ಅಂತ ಹೇಳ್ತೀವಿ. ಆ ಥರ ಸಾಟಿ ಮಾಡೋ ರೀತಿ ರವೆಯನ್ನ ಚೆನ್ನಾಗಿ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ನಾವು ರೊಟ್ಟಿ ಮಾಡಲಿಕ್ಕೆ ಎಷ್ಟು ಉಂಡೆ ಬೇಕೋ ಆ ಪ್ರಮಾಣದಷ್ಟು ರವೆನ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮೊಸರನ್ನ ಹಾಕ್ಕೊಂಡು ಒಂದು ಉಂಡೆಗೆ ಎಷ್ಟು ಬೇಕೋ ಅಷ್ಟೇ ಮೊಸರು ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ರೊಟ್ಟಿ ತಟ್ಟಿ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ರೊಟ್ಟಿಯನ್ನ ತಟ್ಟಿ ಹಂಚಿನ ಮೇಲೆ ಸಣ್ಣ ಉರಿಯಲ್ಲಿ ಎರಡೂ ಬದಿಯನ್ನ ಚೆನ್ನಾಗಿ ಬೇಯಿಸಿ ತೆಳ್ಳಗೆ ತಟ್ಟಬೇಕು. ಗರಿ ಗರಿ ಆದಂತಹ ಒಂದು ರವೆ ರೊಟ್ಟಿ ಬರುತ್ತೆ. ಮೆತ್ತಗಿದ್ರೂ ತಿನ್ಬೋದು, ಗಟ್ಟಿ ಆದ್ರೂ ಗರಿ ಗರಿಯಾಗಿದ್ರೂ ತುಂಬಾ ಟೇಸ್ಟ್ ಆಗಿರುತ್ತೆ. ಮತ್ತೆ ಜೊತೆಗೆ ನಂಚ್ಕೊಳ್ಳಿಕ್ಕೆ ನಮಗೆ ಬೇರೆ ಏನು ಅವಶ್ಯಕತೆನೇ ಬೀಳೋದಿಲ್ಲ. ಈ ರವೆ ರೊಟ್ಟಿ ತುಂಬಾನೇ ಸುಲಭ ಅಂತ ಅನ್ನಿಸ್ತಿದೆ ನನಗೆ. ನಿಮಗೂ ಹೇಗನ್ನಿಸ್ತು, ರುಚಿ ಹೇಗಿತ್ತು ಅನ್ನೋದನ್ನ A R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ದಾದದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ Aduge Arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.